ಊರ್ಗೌಡ ಏನಿದ್ದಾನೆ ಅವನಿಗೆಲ್ಲೋ ಒಂದು ಕಡೆ ಭಯ ಶುರುವಾಗಿರುತ್ತೆ, ಭಯ ಶುರುವಾಗಿರುತ್ತೆ. ಬಹಳಷ್ಟು ಜನ ಹೆಣ್ಮಕ್ಳುಗಳು ಸತ್ತೋಗಿದ್ರು. ವೇದವಲ್ಲಿ ಅಂತ ಹೇಳಿ, ಸೌಜನ್ಯ, ಪದ್ಮಲತಾ ಅಂತ ಹೇಳಿ ಬಹಳಷ್ಟು ಜನ ಹೆಣ್ಮಕ್ಳುಗಳು ಎಲ್ಲರೂ ಕೂಡ ಬ್ರೂಟಲ್ ರೇಪ್. ಇದು ಹಿಂದೂ ಧರ್ಮದ ದೇವಾಲಯವೇ ಅಲ್ಲ, ಇದು ಪ್ರೂಫ್ ಇದೆ. ಇದುವರೆಗೂ ಬಂದಿರತಕ್ಕಂಥ ಎಲ್ಲರ ಹೋರಾಟಗಳು ಇಷ್ಟು ವರ್ಷಗಳಾದ್ಮೇಲೆ ಇಷ್ಟೆಲ್ಲ ಒಂದು ತಾರ್ಕಿಕ ಮಟ್ಟಕ್ಕೆ ಏನಾದರೂ ಬರ್ತಾ ಇದೆ ಅಂದರೆ ಖುಷಿ ಪಡಬೇಕು. ಊರ್ಗೌಡ ಏನಿದ್ದಾನೆ ಅವನಿಗೆಲ್ಲೋ ಒಂದು ಕಡೆ ಭಯ ಶುರುವಾಗಿರುತ್ತೆ, ಭಯ ಶುರುವಾಗಿರುತ್ತೆ. ತನ್ನ ಅಧಿಕಾರ, ಹಣ, ಮದ, ದುರಹಂಕಾರ ಇವೆಲ್ಲನೂ ಬಳಸ್ಕೊಂಡು ಅಲ್ಲಿ ಹೇಳ್ತಾನೆ ಪಾಪ ಸಮೀರ್ ಅವರು, ಬಹಳಷ್ಟು ಜನ ಹೆಣ್ಮಕ್ಳುಗಳು ಸತ್ತೋಗಿದ್ರು. ವೇದವಲ್ಲಿ ಅಂತ ಹೇಳಿ, ಸೌಜನ್ಯ, ಪದ್ಮಲತಾ ಅಂತ ಹೇಳಿ ಬಹಳಷ್ಟು ಜನ ಹೆಣ್ಮಕ್ಳುಗಳು ಎಲ್ಲರೂ ಕೂಡ ಬ್ರೂಟಲ್ ರೇಪ್, ಬ್ರೂಟಲ್ ಮರ್ಡರ್, ಬೆಂಕಿ ಹಚ್ಚಿ ಸಾಯಿಸೋದು, ಆಮೇಲೆ ಎಲ್ಲವೂ ಕೂಡ ಹೆಣವಾಗಿ ಗುರುತು ಸಿಗದೆ ಇರೋ ಥರ ಸಿಗೋದು, ಬೆಂಕಿ ಹಾಕಿ ಸುಟ್ಟು ಹಾಕೋದು. ಏನ್ ನಡೀತಾ ಇದೆ? ನಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ಒಂದು ವಿನಂತಿ, ಎಷ್ಟು ದೃಶ್ಯ ಮಾಧ್ಯಮಗಳು ಇವತ್ತು ಈ ಸಮೀರನ ಕಾಲಿನ ಧೂಳಿಗೂ ಕೂಡ ಸಮ ಇಲ್ಲ, ಕಾಲಿನ ಧೂಳಿಗೂ ಕೂಡ ಸಮ ಇಲ್ಲ. ಯಾವ ಚಾನೆಲ್ ಅವನಿಗೂ ತಾಕತ್ತಿರ್ಲಿಲ್ಲ ಈ ರೀತಿಯ ಒಂದು ಸತ್ಯವಾದ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ, ಈ ಥರದ ಒಂದು ವರದಿಯನ್ನು ಪ್ರಸಾರ ಮಾಡಲಿಕ್ಕೆ. ದೊಡ್ಡ ದೊಡ್ಡ ಕ್ಯಾಮ್ರಾಗಳು, ದೊಡ್ಡ ದೊಡ್ಡ ವ್ಯಾನ್ಗಳು, ದೊಡ್ಡ ದೊಡ್ಡ ಚಾನೆಲ್ಗಳು, 500 ಜನ ಎಂಪ್ಲಾಯರ್ಸು, ದೊಡ್ಡ ದೊಡ್ಡ ಹೆಸರು, ಬ್ರಾಂಡೆಡ್ ಹೆಸರುಗಳು ಚಾನೆಲ್ಗಳಿಗೆ. ಆದರೆ ಇಲ್ಲಿರೋ TV channel ಮುಖ್ಯಸ್ಥರುಗಳಿಗೆ ಆಲ್ಮೋಸ್ಟ್ 90% ಯಾರಿಗೂ ಕೂಡ ಸೌಜನ್ಯಳ ಕೇಸನ್ನ ಈ ರೀತಿ ಡೀಪ್ ಆಗಿ ಈ ಬೇರೆ ಆಂಗಲಲ್ಲೂ ನೋಡಿ ಇದನ್ನ ಇನ್ವೆಸ್ಟಿಗೇಟ್ ಮಾಡಿ ಅಥವಾ ಒಂದು ವರದಿಯನ್ನ ಮಾಡಿ ಅದನ್ನ ಪ್ರಸಾರ ಮಾಡಬೇಕು ಅನ್ನೋದು ಇಲ್ವೇ ಇಲ್ಲ. ಕೇವಲ ಹೆಸರಿಗಷ್ಟೇ, ಕೇವಲ ಹೆಸರಿಗಷ್ಟೇ. ಇನ್ನೊಬ್ಬ ಚಾನೆಲ್ನವನು ಇದೇ ಒಂದು 6 ತಿಂಗಳು ಅಥವಾ ಒಂದು 6 ತಿಂಗಳ ಹಿಂದ್ಗಡೆ ಸೌಜನ್ಯಳ ಹೆಸರನ್ನ ಹೇಳ್ಕೊಂಡು ಸೌಜನ್ಯಳ ಮನೆಗೆ ಅವಮಾನ ಮಾಡ್ತಾನೆ ಒಬ್ಬ ಒಂದು ಚಾನೆಲ್ನವನು ಮಾಲೀಕ. ಮಹೇಶ್ ಶೆಟ್ಟಿ ತಿಮರೋಡಿ ಎಂಬಂತ ವ್ಯಕ್ತಿ ಏನು ಹೋರಾಟ ಮಾಡ್ತಾ ಇರ್ತಾರೆ, ಅವರ ಕುಟುಂಬದ ಬಗ್ಗೆ ಅವರ ಬಗ್ಗೆ ಹೀಗಳದು ಅವಮಾನ ಮಾಡಿ ಎಲ್ಲ ಮಾಡ್ತಾರೆ. ಬಟ್ ಅವನು ನಿಜವಾಗ್ಲೂ ಗಂಡಸೇನಾದ್ರೂ ಆಗಿದ್ರೆ ಆ ಚಾನೆಲ್ ಅವನು ಕರ್ನಾಟಕದ ಎಲ್ಲರೂ ನೋಡಿರ್ತಾರೆ. ಈಗ ಸಮೀರನ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಾಗ್ತದೆ. ದಯವಿಟ್ಟು ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಸಮೀರ್ ಅವರು ಮಾಡಿರ್ತಕ್ಕಂಥ ದೂತ ಅನ್ನೋ ಚಾನೆಲ್ನಲ್ಲಿ ನೋಡಿ. ಯಾಕೆಂದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸ ಬಹಳಷ್ಟು ಒಂದು ಗಂಟೆಯಷ್ಟು ಕಾಲ ಇದೆ. ನಾನು ಒಂದು ಸೆಕೆಂಡ್ ಕೂಡ ಅದನ್ನ ಪಾಸ್ ಮಾಡಕ್ಕಾಗ್ಲಿಲ್ಲ. ಅಷ್ಟು ಚೆನ್ನಾಗಿ ಸೌಜನ್ಯಳ ಕೇಸನ್ನ, ಆಕೆಯ ಸಾವಿನ ದಿನ ಹಿಂದಿನ ದಿನ ಏನಾಯ್ತು, ಅಲ್ಲಿಂದ ಹಿಡಿದು ಸಾವಿಗೆ 10 ಸೆಕೆಂಡ್ ಇರ್ಬೇಕಾದ್ರೆ ಏನಾಯ್ತು, ಅದರ ನಂತರ ಏನಾಯ್ತು, ಇವತ್ತೇನಾಗಿದೆ, ಯಾಕೆ ಅಲ್ಲಿ ಉಳ್ಕೊತ್ತು, ಯಾರ್ಯಾರು ದೊಡ್ಡ ದೊಡ್ಡ ಕ್ರಿಮಿನಲ್ಗಳು ಇದರಿಂದ ಇದ್ದಾರೆ ಗೊತ್ತಾಗ್ಬಿಡುತ್ತೆ. ಹೆಸರು ಹೇಳಿಲ್ಲ, ಆದ್ರೆ ನೀವು ನೋಡಿದ ತಕ್ಷಣ ಕರ್ನಾಟಕದವ್ರಿಗೆ ಈ ಸ್ಕ್ಯಾಮಿನ ಹಿಂದ್ಗಡೆ, ಸೌಜನ್ಯಳ ಸಾವಿನ ಹಿಂದ್ಗಡೆ ಯಾರು ಇದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗೋಗುತ್ತೆ. ಯಾಕೆಂದ್ರೆ ಹೆಸರುಗಳು ಹೇಳಿದ್ರೆ ಪ್ರಭಾವಿಗಳಿದಾರಲ್ಲ ಅವರು ಆ ವಿಡಿಯೋನ ಡಿಲೀಟ್ ಮಾಡಿಸೋ ಸಾಧ್ಯತೆಗಳು ಈ ಹಿಂದೆ ಮಾಡಿದ್ದಾರೆ. ಇವತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯ ಮಾನ್ಯ ಪೊಲೀಸ್ನವರಿಗೆ ಉಗಿದು ಉಪ್ಪಾಗಿದೆ, ಸಮೀರನ್ನ ಯಾಕಪ್ಪ ಅರೆಸ್ಟ್ ಮಾಡಿದ್ರಿ? ಅಲ್ಲ, ಅರೆಸ್ಟ್ ಮಾಡೋದಿಕ್ಕೆ ಅಷ್ಟು ತುರ್ತು ಆಗಿ ಅವನಿಗೆ ಏನು ಕರೆ ಮಾಡಿ ಬೆಳಿಗ್ಗೆ 10:30 ಒಳಗಡೆ ನೀನು ಸ್ಟೇಷನ್ ಅಲ್ಲಿ ಇರಬೇಕು ಅಂತ ಎಲ್ಲ ಹೇಳಿ ಇದು ಮಾಡಿದ್ರಲ್ಲ ಅಂತ ಹೈಕೋರ್ಟ್ ಜಡ್ಜ್ ಅವರು, ಘನ ನ್ಯಾಯಾಲಯದ ನಾಗಪ್ರಸನ್ನ ಸಾಹೇಬರು ಪೊಲೀಸ್ನವ್ರಿಗೆ ಮಕ್ಕುಗ್ದಿದೆ, ಮಾನ ಮರ್ಯಾದೆ ಇಲ್ಲ ಪೊಲೀಸ್ನವ್ರಿಗೆ. ಕೇಳಿದೆ, ಯಾವ ಆಧಾರದಲ್ಲಿ ನೋಟಿಸ್ ಕೊಟ್ಟಿದ್ದೀರಾ? ಅಲ್ಲಿ ಆ ವ್ಯಕ್ತಿ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಪಾಪ ಯಾರ ಹೆಸರನ್ನು ಪ್ರಸ್ತಾಪ ಮಾಡಿಲ್ಲ, ಯಾರ ಮಾನವನ್ನು ಕಳೆದಿಲ್ಲ. ಸಿ we have, ಎಲ್ಲರಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿದೆ, ಅದರ ಹರಣ ಆಗ್ಬಾರ್ದು. ಈ ನನ್ನಂತವ್ರು ಸುಮಾರು ಜನ ಫೇಸ್ಬುಕ್ ಅಲ್ಲಿ ಬಹಳಷ್ಟು ಜನ ಲೈವ್ ಕಾರ್ಯಕ್ರಮ ಮಾಡ್ತಿದ್ದಾರೆ, ಎಲ್ಲಿ ನೋಡಿದ್ರು ಹೋಗ್ತಿದೆ, ಟಿವಿಲಿ ಹಾಕಿದ್ರು ಸೌಜನ್ಯ ಬರ್ತಿದೆ. ಆದ್ರೆ ಈ ಮಾಧ್ಯಮಗಳಲ್ಲಿ ಬರ್ತಿರ್ತಕ್ಕಂಥ 90% ಯೋಚನೆ ಮಾಡಿ ಅವ್ರು ಕೇವಲ ಅಡ್ವರ್ಟೈಸ್ಗಳ ಮಧ್ಯದಲ್ಲಿ ಹಾಕೋ ತರ ಮಾಡ್ತಿದ್ದಾರೆ ಹೊರತು ಸಂಪೂರ್ಣವಾಗಿ ಏನು ಅಲ್ಲಿ ಹಾಕಿರೋ 1 ಅವರ್ ವಿಡಿಯೋವನ್ನ, ಸಮೀರ್ ಮಾಡಿರ್ತಕ್ಕಂಥ 1 ಗಂಟೆಯ ವಿಡಿಯೋವನ್ನ ಸಂಪೂರ್ಣ ಒಂದು ಚಾನೆಲ್ ಅಲ್ಲಿ ವಿತೌಟ್ ಅಡ್ವರ್ಟೈಸ್ಮೆಂಟ್ ಪ್ರಸಾರ ಮಾಡೋ ತಾಕತ್ತೇನಾದ್ರೂ ಇದೆಯಾ ಯಾವ್ದಾದ್ರು ಚಾನೆಲ್ಗೆ, ಕರ್ನಾಟಕದ ದೃಶ್ಯ ಮಾಧ್ಯಮಗಳಿಗೆ? ಆ ಎದೆಗಾರಿಕೆ ಏನಾದ್ರು ತಮ್ಗಿದೆಯಾ? ಯಾರ ಒಂದು ಮುಲಾಜಿ ಬಗ್ಗಿ ತಾವುಗಳು ಚಾನೆಲ್ಗಳನ್ನ ನಡೆಸ್ತಾ ಇದ್ದೀರಾ, ದೃಶ್ಯ ಮಾಧ್ಯಮಗಳು? ಮೊನ್ನೆ ಹೇಳ್ತಾ ಇದ್ರಿ, ಇವತ್ತಿಗೂ ಕೂಡ ಟಿವಿ ಚಾನೆಲ್ಗಳಲ್ಲಿ ಬರ್ತಕ್ಕಂಥ ವಿಷಯಗಳು ಸತ್ಯ ಅನ್ನೋ ನಂಬೋ ಜನರು ಇದಾರಾ?
ಚಾನೆಲ್ಗಳಲ್ಲಿ ಪ್ರಸಾರ ಆಗ್ತಕ್ಕಂಥ ವಿಚಾರ ನೋಡ್ಬೇಕು ಅನ್ನೋ ಮನಸ್ಥಿತಿ ಅವ್ರು ಇದಾರ ಅನ್ನೋ ತರ ಆಗೋಗಿದೆ. ಗೊತ್ತಿಲ್ಲ ಎಷ್ಟು ಮಂದಿಗೆ ಚಾನೆಲ್ಗಳ ಪರ ಇದೀರ, ನನಗೆ ಗೊತ್ತಿಲ್ಲ. ಒಂದು ವರದಿ ಪ್ರಕಾರ, ಇಂಟರ್ನ್ಯಾಷನಲ್ ಪ್ರೆಸ್ ಒಂದು ವರದಿ ಬರ್ತದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತೀಯ ಮಾಧ್ಯಮಗಳ 80% ರಿಂದ 90% ಭಾಗ ವರದಿಗಳು ಎಲ್ಲವೂ ಫೇಕ್ ಅಂತ. ಗೂಗಲ್ ಚೆಕ್ ಮಾಡ್ಬೋದು, 90% ಫೇಕ್. ಅವರು ಪ್ರಸಾರ ಮಾಡ್ತಕ್ಕಂಥ ಅಷ್ಟು ನ್ಯೂಸ್ಗಳು they are paid, ಅದು ಬೇರೆ ವಿಚಾರ, ಅಂಡ್ ಫೇಕ್. ಈ ಧರ್ಮಸ್ಥಳ, ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಅದು ಯಾವ ಧರ್ಮ ಅಲ್ಲ. ಧರ್ಮ ಅಂದ್ರೆ ಬೇರೆ. ಧರ್ಮ ಅಂದ್ರೆ ಒಳ್ಳೆಯದು, ನಿಯತ್ತು, ಪ್ರಾಮಾಣಿಕತೆ, ಶಿಸ್ತು, ಒಳ್ಳೆತನ, ಹೃದಯವಂತಿಕೆ ಅಂದ್ರೆ ಇದೆಲ್ಲ ಸೇರಿದ್ರೆ ಧರ್ಮ ಆಗ್ತದೆ. ಧರ್ಮಸ್ಥಳ. ಸೊ ಇದೆಲ್ಲ ಇರ್ತಕ್ಕಂಥ ಒಂದು ಸ್ಥಳ ಧರ್ಮಸ್ಥಳ. ಅದು ಒಳ್ಳೆಯ ಸ್ಥಳ, ಪೂಜ್ಯ ಸ್ಥಳ ಅಂತಕ್ಕಂಥ ಒಂದು ಹೆಸರು ಬಹಳಷ್ಟು ಕಾಲಗಳಿಂದ ಧರ್ಮಸ್ಥಳ ಅನ್ನೋ ಬ್ರ್ಯಾಂಡ್ ಅನ್ನ ಹುಟ್ಟು ಹಾಕಿದೆ. ಆದ್ರೆ ಇಲ್ಲೊಂದು ಅದ್ಭುತವಾದ ಪಾಯಿಂಟ್ ಅನ್ನ ಸಮೀರ್ ಅವರು ಮೆನ್ಷನ್ ಮಾಡ್ತಾರೆ. ನಮ್ಮ ಘನ ಸರ್ಕಾರ ಎಲ್ಲ ರಾಜ್ಯದ ದೇವಾಲಯಗಳನ್ನ, ಸರ್ಕಾರಿ ದೇವಾಲಯಗಳನ್ನ ಅಥವಾ ಪ್ರೈವೇಟ್ ದೇವಾಲಯಗಳನ್ನ ಮುಟ್ಟುಗೋಲು ಹಾಕೊಂಡು ಅದನ್ನ ಸರ್ಕಾರದ ವಶಕ್ಕೆ ಪಡ್ಕೊಂಡು ಅದನ್ನ ಸರ್ಕಾರನೇ ಅದನ್ನ ನಿರ್ವಹಣೆ ಮಾಡ್ತದೆ ಅಂತ ಹೇಳಿ ಒಂದು ಸುತ್ತೋಲೆಯನ್ನು ಹೊರಡಿಸ್ತಾರೆ ಕೆಲವು ವರ್ಷಗಳ ಹಿಂದೆ. ಆಗ ಎಲ್ಲ ಖಾಸಗಿ ದೇವಸ್ಥಾನಗಳು ಕೂಡ ಒಂದು ಸರ್ಕಾರಿ ಒಂದು ಆಡಳಿತಕ್ಕೆ ನಿರ್ವಹಣೆಗೆ ಬರಬೇಕು ಅಂತ ಒಂದು ಆದೇಶವನ್ನು ಹೊರಡಿಸಿದಾಗ ಈ ಆದೇಶದ ಪ್ರತಿ ಧರ್ಮಸ್ಥಳದ ದೇವಸ್ಥಾನಕ್ಕೂ ಹೋಗ್ತದೆ. ಆದ್ರೆ ಟರ್ನಿಂಗ್ ಪಾಯಿಂಟ್ ವಿಚಿತ್ರ ಏನಿದೆ ಅಂತಂದ್ರೆ ಸ್ನೇಹಿತರೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಏನಂತ ತಾವುಗಳು ಪತ್ರ ಬರೀತಾರೆ ರಾಜ್ಯ ಸರ್ಕಾರಕ್ಕೆ ಅಂದ್ರೆ, ಇದು ಹಿಂದೂ ಧರ್ಮದ ದೇವಾಲಯವೇ ಅಲ್ಲ, ಇದು ಪ್ರೂಫ್ ಇದೆ, ಇದು ಪ್ರೂಫ್ ಇದೆ, ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ, ಇದು ಜೈನರ ಮಂದಿರ. ಯಾವುದು? ಎಲ್ಲರೂ ಪಾದಯಾತ್ರೆ ಹೋಗ್ತಕ್ಕಂಥ ಸ್ಥಳ, ಎಲ್ಲರೂ ಆಣೆ ಮಾತೆತ್ತಿದ್ರೆ ಆಣೆ ಇಡ್ತಕ್ಕಂಥ ಸ್ಥಳ, ಎಲ್ಲರೂ ಮದುವೆ ಆಗ್ಲಿಲ್ಲ, ಹೆಣ್ಣು ಸಿಗ್ಲಿಲ್ಲ ಅಥವಾ ವರ ಸಿಗ್ಲಿಲ್ಲ, ವಧು ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಹರಕೆ ಕಟ್ಕೊಳ್ಳೋ ಒಂದು ಸ್ಥಳ. ಈ ಸ್ಥಳ ಹಿಂದೂಗಳದ್ದಲ್ಲ, ಹಿಂದೂ ದೇವಾಲಯನೇ ಅಲ್ಲ, ಇದು ಜೈನರದ್ದು.
ಈ ದೇವಾಲಯ ಜೈನರದ್ದು ಅಂತ ಹೇಳಿ ಅವರು ಪತ್ರ ಬರೀತಾರೆ, ಸರ್ಕಾರಕ್ಕೆ ಕ್ಲೈಮ್ ಮಾಡ್ತಾರೆ. ಹಾಗಾಗಿ ಸರ್ಕಾರನೇ ಇಕ್ಕಟ್ಟಿಗೆ ಸಿಲುಕಿಸಿ ಅಲ್ಲಿಂದ ಬರ್ತಕ್ಕಂಥ ಲಕ್ಷಾಂತರ, ಸಾರಿ ಸಾರಿ ವೆರಿ ಸಾರಿ, ಕೋಟ್ಯಾಂತರ ರೂಪಾಯಿ ದೇಣಿಗೆ ಇರ್ಬೋದು, ಹಣ ಇರ್ಬೋದು, ಆಗ್ತಕ್ಕಂಥ ಕಲೆಕ್ಷನ್ ಆಗ್ತಕ್ಕಂಥ ಹುಂಡಿ ಹಣನೇ ಇರ್ಬೋದು, ಇದೆಲ್ಲವೂ ಕೂಡ ಅಲ್ಲಿಯ ಧರ್ಮಸ್ಥಳದ ಮಾಲೀಕರು ಯಾರಿದ್ದಾರೆ ಅವರ ಪಾಲಾಗ್ತದೆ. ಅವರು ಆ ಹಣಕಾಸಿನಿಂದ ಇಡೀ ಮಲೆನಾಡು ಅಂದ್ರೆ ನಾವು ಯಾವಾಗಲೂ ಒಂದು ಕುವೆಂಪು ಅವರ ಹೆಸರನ್ನೇ ಹೇಳ್ತೀವಿ. ಮಲೆನಾಡು ಅಂದ್ರೆ ಅದಕ್ಕೊಂದು ಸೊಬಗು. ಆದ್ರೆ ಈ ಧರ್ಮಸ್ಥಳ ಅಂತಕ್ಕಂಥ ಒಂದು ಪವಿತ್ರವಾದ ಸ್ಥಳಕ್ಕೆ ಕಳಂಕ ಬರೋ ರೀತಿ ಈ ಧರ್ಮಸ್ಥಳದ ಮೇಲಾಧಿಕಾರಿ ಸೋ ಅಂಡ್ ಸೋ ಹಣವನ್ನ ಕೋಟಿ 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 ನೂರು ಸಾವಿರ ಕೋಟಿ ಗಟ್ಟಲೆ ಸಂಪಾದನೆ ಮಾಡಿ ಕಾಲೇಜ್ಗಳು, ಹಾಸ್ಪಿಟಲ್ಗಳು, ಸ್ಕೂಲ್ಸ್ಗಳು, ಆಮೇಲೆ ಲ್ಯಾಂಡ್ಗಳು ಎಷ್ಟು ಬೇಕೋ ಅಷ್ಟು. ಇಡೀ ನೀವು ಏನಾದರೂ ಬಹುಶಃ ಧರ್ಮಸ್ಥಳದ ಅಕ್ಕಪಕ್ಕ ತಾವೇನಾದರೂ ಸೈಟು ಭೂಮಿ ಏನಾದರೂ ಇವತ್ತಿಗೂ ಕೂಡ ಪರ್ಚೇಸ್ ಮಾಡಬೇಕು ಅಂತಂದ್ರೆ, ಅಕಸ್ಮಾತ್ ಅಂದ್ರೆ ಒಂದು ಸಿಂಗಲ್ ಸೈಟ್ ಅಲ್ಲ, 1 ಎಕರೆ 2 ಎಕರೆನ you should take the permission owner of Dharmasthala, owner of Dharmasthala.